ಎಲ್ಲರೂ ಒಂದ್ಸರಿ ಬನಶಂಕರಿ, ನಿಮ್ಗೆ ಆರೋಗ್ಯ ಬೇಕಾದ್ರೆ ಒಳ್ಳೆ ಮಕ್ಕಳಾಗ್ಲಿ, ಮಕ್ಕಳಾಗ್ಬೇಕಾರಪ್ಪ, ಒಳ್ಳೆ ಮಕ್ಕಳು ಆಗ್ಬೇಕಾದ್ರೆ ನಮ್ಮ ದೇಶಕ್ಕೆ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಬೇಕಾದ್ರೆ ಬನಶಂಕರಿ ತಾಯಿಗೆ, ಬನಶಂಕರಿ ತಾಯಿಗೆ, ಬನಶಂಕರಿ ತಾಯಿಗೆ, ಭಾರತ್ ಮಾತಾ ಕಿ, ಕನ್ನಡ ತಾಯಿಗೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಪರಮ ಪೂಜ್ಯರಾದಂತಹ ಸುಜ್ಞಾನ ಮಹಾಸ್ವಾಮಿಗಳು, ವಿಶ್ವಕರ್ಮ ಜಗದ್ಗುರುಗಳು ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ವೇದಿಕೆ ಮೇಲೆ ನಮ್ಮ ನಮ್ಮ ಇವರು ಏನೋ ನಟರಾಜ್ ಅವರು, ಮಾಜಿ ಎಸ್ ಕೆ ನಟರಾಜ್ ಅವರು, ನಮ್ಮ ಗೌಡರು ಬೇರೆ ಇದ್ದಾರೆ, ಜನತಾದಳದ ಬೆಂಗಳೂರು ಅಧ್ಯಕ್ಷರು ರಮೇಶ್ ಗೌಡರು, ದಾಮೋದರ ನಾಯ್ಡು ಅವರು, ಮುತ್ತಪ್ಪ, ಇನ್ನೊಬ್ಬರು ಮುತ್ತಪ್ಪ, ನಾರಾಯಣ ಸ್ವಾಮಿ, ನಮ್ಮ ಆಲ್ ರಾಮಣ್ಣ, ಹಾ ಎಲ್ಲರೂ ನಮ್ಮ ರೆಡ್ಡಿಯವರು, ಹಾ ಎಲ್ಲ ನಮ್ಮ ಹಳೆ ಅಧ್ಯಕ್ಷರು, ಹೊಸ ಅಧ್ಯಕ್ಷರು, ನಮ್ಮೆಲ್ಲ ನಮ್ಮ ಅಶೋಕ ಎಲ್ಲರೂ ಇದ್ದೀರ, ಗೌಡ, ಹಾ ರವಿ, ಶ್ರೀಕಾಂತ್, ನನ್ನ ನಮಸ್ಕಾರ. ನಾನು ಅಸೆಂಬ್ಲಿ ಒಳಗಿಂದ ಎದ್ದು ಬರ್ತಾ ಇದ್ದೀನಿ. ಅಸೆಂಬ್ಲಿಯಲ್ಲಿ ಕೂಗಿ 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 ಗಂಟ್ಲೆಲ್ಲ ಬೆಳಗ್ಗೆಯಿಂದ ಒಂದು ಸಾವಿರ ಸರಿ ಕೂಗಿದ್ದೀನಿ. ವಿಧಾನಸೌಧದಲ್ಲಿ ಮೊನ್ನೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗ್ಬಿಟ್ಟು ಹೋದ್ರು ಯಾರೋ ಪಾಕಿಸ್ತಾನದವರು. ಅವ್ರನ್ನ ಬಂಧಿಸ್ಬೇಕು, ಅರೆಸ್ಟ್ ಮಾಡಬೇಕು, ಅವ್ರನ್ನ ಬಿಡಬಾರ್ದು ಅಂತ ಫೈಟ್ ಮಾಡ್ತಾ ಇದ್ದೀರಿ. ಇನ್ನೂ ಹಿಡಿದಿಲ್ಲ ಅವ್ರನ್ನ, ಇನ್ನೂ ಮುಟ್ಟಿಲ್ಲ ಅವ್ರನ್ನ. ಅವ್ರಿಗೆಲ್ಲ ಏನೋ ಬಿರಿಯಾನಿ ತರಿಸ್ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ವಾಪಸ್. ಅದಕ್ಕೆ ನಾವು ಫೈಟ್ ಮಾಡಿ ಹೋರಾಟ ಮಾಡಿ ನಿನ್ನೆಯಿಂದ ಅಲ್ಲೇ ಕೂತಿದ್ದೇವೆ. ಇವತ್ತು ರಾಜಭವನ ಹೋಗಿ ಬಸವರಾಜ್ ಅವರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು, ಒಂದು ವರ್ಷನೂ ತಪ್ಪಿಸಿಲ್ಲ, ನೀವು ಬರಲೇಬೇಕು ಅಂತ ಹೇಳಿ ಈ ಇಪ್ಪತ್ತೈದು ವರ್ಷಗಳ ಸುದೀರ್ಘವಾದಂಥ ಒಂದು ಸಾಮೂಹಿಕ ವಿವಾಹ, ಯಾರೋ ಖುಷಿಗೋಸ್ಕರ ಸಂತೋಷಕ್ಕೋಸ್ಕರ ಒಂದು ವರ್ಷ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ, ಇಲ್ಲ ಎರಡು ವರ್ಷ ಮೂರು ವರ್ಷ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ. ಆದರೆ ಬಸವರಾಜ್ ಅವರು ಅವರೆಲ್ಲ ತಂಡ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಇದೇ ಸ್ಥಳದಲ್ಲಿ ಮಾಡಿದ್ದಾರೆ. ಸಣ್ಣ ದೇವಸ್ಥಾನ ಇದ್ದಾಗ ಮಾಡಿದ್ದಾರೆ. ನಾವು ಬಂದ್ಮೇಲೆ, ನಾನು ಎಮ್ ಎಲ್ ಎ ಆದ್ಮೇಲೆ ಇವಾಗ ದೊಡ್ಡ ದೇವಸ್ಥಾನ ಮಾಡಿದ್ದೆ. ಒಂದು ಸಣ್ಣ ದೇವಸ್ಥಾನ ಇತ್ತು, ನೋಡಿದ್ರೆ ಯಾರನ್ನ? ಚಿಕ್ಕ ದೇವಸ್ಥಾನ ಇತ್ತು, ಈಗ ದೊಡ್ಡ ದೇವಸ್ಥಾನ ಮಾಡಿದ್ವಿ. ಪಕ್ಕದ ಒಂದು ಆಂಜನೇಯ ದೇವಸ್ಥಾನಕ್ಕೂ ಹತ್ತು.